ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶ್ರುತಿ ಮನೇಲಿ ಬಂದು ಸಾಂಗ್ ಕೇಳ್ತಾ ಕೂತ್ಕೊಂಡಿರ್ತಾಳೆ. ಅದೇ ಸಮಯಕ್ಕೆ ವಾಸುದೇವ್ಗೆ ಆಫೀಸ್ನಿಂದ ಒಂದು ಕಾಲ್ ಬಂದು, ಶೀಲಾ ನಾನು ಬೇಗ ಆಫೀಸ್ಗೆ ಹೋಗಬೇಕು ಅಂತ ಹೊರಡ್ತಾನೆ. ಆಗ ಶೀಲಾ ಹೇಳ್ತಾಳೆ, ರೀ ಟಿಫಿನ್ ತಿನ್ಕೊಂಡು ಹೋಗಿ ಅಂತ ಹೇಳಿದಾಗ, ಇಲ್ಲ ಶೀಲಾ ನನಗೆ ಈಗ ಅರ್ಜೆಂಟ್ ಆಗ್ತಿದೆ, ನಾನು ಬೇಗ ಹೋಗಬೇಕು ಅಂತ ಹೇಳ್ತಾನೆ. ಸರಿ ಅಂತ ವಾಸುದೇವ್ ಅಲ್ಲಿಂದ ಹೋಗ್ತಾನೆ. ಶೀಲನಿಗೂ ಸಹ ಯಾವುದೇ ಮೀಟಿಂಗ್ ಇದೆ ಅಂತ ಕಾಲ್ ಬರುತ್ತೆ. ಆಗ ಶೀಲಾ ಶ್ರುತಿನ ಹುಡಿಕೊಂಡು ಶ್ರುತಿ ಶ್ರುತಿ ಅಂತ ಕರೀತಾಳೆ. ಆದರೆ ಶ್ರುತಿಗೆ ಶೀಲಾ ಕರಿತಿರೋದು ಕೇಳಿಸೋದಿಲ್ಲ. ಯಾಕಂದರೆ ಅವಳು ಸಾಂಗ್ನ ದೊಡ್ಡದಾಗಿ ಪ್ಲೇ ಮಾಡ್ಕೊಂಡಿರ್ತಾಳೆ. ಆಗ ಡೋರ್ನ ಓಪನ್ ಮಾಡಿಕೊಂಡು ಒಳಗಡೆ ಹೋಗ್ತಾಳೆ ಶೀಲಾ. ಆಗ ಶ್ರುತಿ ಕೇಳ್ತಾಳೆ, ಏನು ಮಾಮ್ ಏನು ಒಳಗಡೆ ಬಂದಿರೋದು ಅಂತ ಕೇಳಿದಾಗ, ಶ್ರುತಿ ನಾನು ಇವತ್ತು ಹೊರಗಡೆ ಹೋಗ್ತಾ ಇದ್ದೀನಿ, ಏನೋ ಮೀಟಿಂಗ್ ಇದೆ ಅಂತ ಕಾಲ್ ಮಾಡಿದ್ರು, ನಿಮ್ಮ ಅಪ್ಪ ಸಹ ಮನೇಲಿಲ್ಲ, ನಿನಗೇನಾದರೂ ಬೇಕಾದರೆ ಕೆಲಸದವ್ರಿಗೆ ಹೇಳು ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಸರಿ ಮಾಮ್ ನಾನು ಅವ್ರಿಗೆ ಹೇಳ್ತೀನಿ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ ಅಂತ ಹೇಳ್ತಾಳೆ. ಆಗ ಶೀಲಾ ಅಲ್ಲಿಂದ ಅವಳು ಮೀಟಿಂಗಿಗೆ ಹೋಗ್ತಾಳೆ. ಹೀಗೆ ಶ್ರುತಿ ದೊಡ್ಡದಾಗಿ ಸಾಂಗ್ನ ಪ್ಲೇ ಮಾಡಿಕೊಂಡು ಕೇಳ್ತಾ ಇರ್ತಾಳೆ. ಹೊರಗಡೆಯಿಂದ ಕೆಲಸದವರು ಅಮ್ಮವರೇ ಅಮ್ಮವರೇ ಅಂತ ಕರೀತಾರೆ. ಆದರೆ ಶ್ರುತಿಗೆ ಅದು ಕೇಳಿಸೋದೇ ಇಲ್ಲ. ಮತ್ತೆ ಒಳಗಡೆ ಬಂದು ಅಮ್ಮವರೇ ಏನೋ ಪಾರ್ಸೆಲ್ ಬಂದಿದೆ ಅಂತ ಹೇಳಿದಾಗ ಶ್ರುತಿ ಏನೋ ಪಾರ್ಸೆಲ್ ಅಂತ ಹೇಳಿ ಹೊರಗಡೆ ಬಂದು ಆ ಪಾರ್ಸೆಲ್ನ ತಗೊಳ್ತಾಳೆ. ಪಾರ್ಸೆಲ್ ಒಳಗಡೆ ತಗೊಂಡು ಬಂದು, ಏ ನನಗೊಂದು ಸ್ಟ್ರಾಂಗ್ ಆದ ಟೀ ಬೇಕು ಅಂತ ಕೆಲಸದವ್ರಿಗೆ ಹೇಳ್ತಾಳೆ. ಸರಿ ಅಂತ ಕೆಲಸದವರು ಸ್ಟ್ರಾಂಗ್ ಆದ ಟೀ ಮಾಡ್ಕೊಂಡು ಬಂದು ಕೊಡ್ತಾರೆ. ಅದನ್ನು ಕುಡಿತಾ ನಿಂತ್ಕೊಂಡಿರ್ತಾಳೆ. ಅದೇ ಸಮಯಕ್ಕೆ ರವಿ ಫೋನ್ ಬರುತ್ತೆ ಶ್ರುತಿಗೆ. ಆ ಪಾರ್ಸೆಲ್ನ ಅಲ್ಲೇ ಟೇಬಲ್ ಮೇಲೆ ಇಟ್ಟು ರವಿ ಜೊತೆ ಮಾತಾಡ್ತಾ ಇರ್ತಾಳೆ. ರವಿ, ನನಗೆ ನಿಂದೇ ನೆನಪಾಗ್ತಿದೆ, ಇವತ್ತು ಆಫೀಸ್ಗೆ ರಜೆ, ಡಬ್ಬಿಂಗ್ ಇಲ್ಲ ಅಂತ ಹೇಳಿದ್ದಾರೆ, ನನಗೆ ಮನೇಲಿ ಬೋರ್ ಆಗ್ತಿದೆ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಇವತ್ತು ನಾವಿಬ್ಬರು ಮೀಟ್ ಮಾಡೋಣ, ಮನೆ ಹತ್ರನೇ ನಿನ್ನ ಪಿಕಪ್ ಮಾಡ್ಕೋದಿಕ್ಕೆ ಬರ್ತೀನಿ ಅಂತ ಹೇಳ್ತಾನೆ. ಅದನ್ನು ಕೇಳಿ ಶ್ರುತಿಗೆ ತುಂಬಾ ಖುಷಿಯಾಗುತ್ತೆ. Thank you Ravi, love you so much ಅಂತ ಕಾಲ್ ಕಟ್ ಮಾಡ್ತಾಳೆ. ಆಗ ಮತ್ತೆ ಶ್ರುತಿಗೆ ಆ ಪಾರ್ಸೆಲ್ ಕಾಣಿಸುತ್ತೆ. ಬಂದು ಅದನ್ನು ಓಪನ್ ಮಾಡಿ ನೋಡಿದಾಗ ಅದು ಸೀಡಿ ಆಗಿರುತ್ತೆ. ಅಯ್ಯೋ ಸೀಡಿನ, ಇವಾಗಲೂ ಎಲ್ಲ ಈ ಸೀಡಿ ಇದೆಯಾ, ಏನಿದು ಸೀಡಿ ಇರಬಹುದು ಅಂತ ಟಿವಿಗೆ ಹಾಕಿ ಪ್ಲೇ ಮಾಡಿ ನೋಡ್ತಾಳೆ. ನೋಡಿದರೆ ಅವಳ ಕರಿಮಣಿ ಶಾಸ್ತ್ರದ ಸೀಡಿ ಆಗಿರುತ್ತೆ. ಅದನ್ನು ನೋಡಿ ಶ್ರುತಿಗೆ ತುಂಬಾ ಖುಷಿಯಾಗುತ್ತೆ. ಈ ಸೀಡಿನ ರವಿ ಬಂದ ಮೇಲೆ ನೋಡಬೇಕು, ಅಟ್ಲೀಸ್ಟ್ ಈ ಸೀಡಿ ನೋಡಾದರೂ ತುಂಬ ಎಂಜಾಯ್ ಮಾಡಬೇಕು, ಕರಿಮಣಿ ಶಾಸ್ತ್ರದಲ್ಲಂತೂ ಎಂಜಾಯ್ ಮಾಡಲಿಕ್ಕಾಗಿಲ್ಲ ಅಂತ ಅಂದ್ಕೊಳ್ತಾಳೆ. ಅದೇ ಸಮಯಕ್ಕೆ ರವಿ ಬರ್ತಾನೆ. ರವಿ ಬಂದ ಕೂಡಲೇ, ರವಿ ನಾನು ನಿನಗೇನೋ ತೋರಿಸ್ಬೇಕು, ನಮ್ಮ ಕರಿಮಣಿ ಶಾಸ್ತ್ರದ ಸೀಡಿ ಬಂದಿದೆ, ಬಾ ನೋಡೋಣ ಅಂಥೇಳಿ ಕೆಲಸದವಳಿಗೆ ಇನ್ನೊಂದು ಸ್ಟ್ರಾಂಗ್ ಆದ ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಇಲ್ಲ ಶ್ರುತಿ ನಾನು ಆವಾಗಲೇ ಕಾಫಿ ಕುಡ್ಕೊಂಡು ಬಂದಿದ್ದೀನಿ, ನನಗೀಗ ಕಾಫಿ ಬೇಡ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಇಲ್ಲ ರವಿ ಇಬ್ಬರು ಜೊತೆ ಕೂತ್ಕೊಂಡು ಕಾಫಿ ಕುಡಿತಾ ಈ ಸಿಡಿ ನೋಡೋಣ ಅಂತ ಶ್ರುತಿ ಹೇಳ್ತಾಳೆ. ಸರಿ ಅಂತ ರವಿನೂ ಸಹ ಒಪ್ಕೊಳ್ತಾನೆ. ಸರಿ ಅಂತ ಇಬ್ಬರು ಕಾಫಿ ಕುಡಿತಾ ಸಿಡಿನ ಆನ್ ಮಾಡ್ಕೊಂಡು ನೋಡ್ತಾರೆ. ಆದರೆ ಅದರಲ್ಲಿ ಶ್ರುತಿ ಮತ್ತು ರವಿ ವಿಡಿಯೋನೇ ಜಾಸ್ತಿ ಇರುತ್ತೆ. ಆದರೆ ಅದರಲ್ಲಿ ಮೀನಾ ಮತ್ತು ವಾಸುದೇವ್ ಶೀಲಂದು ಏನೂ ಇರೋದಿಲ್ಲ. ಆದರೆ ಲಾಸ್ಟಲ್ಲಿ ಮೀನಾ ಹೊರಗಡೆ ಓಡ್ ಬರ್ತಿರೋದು ಕಾಣಿಸುತ್ತೆ. ಆಗ ಶ್ರುತಿ ರವಿ ಹತ್ರ ಹೇಳ್ತಾರೆ, ನೋಡ್ ರವಿ, ನಮಗೆ ಏನು ನಡೆದಿದೆ ಅಂತ ಅಲ್ಲಿ ಗೊತ್ತಿಲ್ಲ, ಇವತ್ತು ಏನು ಅಂತ ನಾವು ಪೂರ್ತಿಯಾಗಿ ತಿಳ್ಕೊಳ್ಬೇಕು, ಯಾರು ತಪ್ಪು ಅಂತ ನಮ್ಗೆ ಇವತ್ತು ಗೊತ್ತಾಗುತ್ತೆ ಅಂತ ಶ್ರುತಿ ರವಿ ಹತ್ರ ಹೇಳ್ತಾಳೆ. ವಾಸುದೇವ್ ಮೀನನ್ಗೆ ನಡಿಯಮ್ಮ ಹೊರಗೆ ಅಂತ ಹೇಳಿರೋ ಧ್ವನಿ ಕೇಳಿಸುತ್ತೆ. ಆಗ ರವಿ ಎದ್ದು ನಿಂತ್ಕೊಂಡು, ಏನು ಶ್ರುತಿ ಇದು, ನಿಮ್ಮಪ್ಪ ನನ್ನ ಅತ್ತಿಗೆಗೆ ಈ ಥರ ಬೈತಿದ್ದಾರಲ್ಲ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ನನಗೂ ಅದೇ ಅರ್ಥ ಆಗ್ತಿಲ್ಲ, ನಾನು ಅಪ್ಪ ಸೂರ್ಯನ ಜೊತೆ ಜಗಳ ಮಾಡ್ಕೊಂಡಿರೋದು ಅಂತ ಅಂದ್ಕೊಂಡಿದ್ದೀನಿ, ಆದರೆ ಮೀನಾ ಅಕ್ಕನಿಗೆ ಯಾಕೆ ಬೈತಾ ಇದ್ದಾರೆ ನಮ್ಮಪ್ಪ? ಆಗ ರವಿ ಮತ್ತು ಶ್ರುತಿಗೆ ನಿಜ ನಡೆದಿರೋದೇನು ಅಂತ ಗೊತ್ತಾಗುತ್ತೆ. ಇದರಲ್ಲಿ ವಾಸುದೇವದೇ ತಪ್ಪಿರೋದು, ಸೂರ್ಯ ಮತ್ತು ಮೀನಂದೇ ತಪ್ಪಿಲ್ಲ ಅಂತ ಗೊತ್ತಾಗುತ್ತೆ. ಆಗ ವಾಸುದೇವ್ ರಂಗನಾಥ್ಗೆ ನೀನೇ ಸೊಸೆನ ಕಳ್ತನ ಮಾಡಿದ್ದಕ್ಕೆ ಕಳಿಸಿದ್ದು ಅಂತ ಹೇಳಿರೋದೆಲ್ಲ ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಅದನ್ನೆಲ್ಲ ನೋಡಿ ರವಿ ರಕ್ತ ಕುದಿಯುತ್ತೆ, ಕೈನ ಮುಷ್ಟಿ ಕಟ್ತಾನೆ. ಅದನ್ನ ನೋಡಿ ಶ್ರುತಿ ಸೀಡಿನ ಆಫ್ ಮಾಡಿ, ರವಿ ನನ್ನನ್ನು ಕ್ಷಮಿಸಿಬಿಡು, ನನಗೆ ನಿಜ ಏನು ಅಂತ ಗೊತ್ತಿರಲಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಅದಕ್ಕೆ ಹೇಳೋ ಶ್ರುತಿ, ಗೊತ್ತಿಲ್ಲದೆ ಏನು ಮಾತಾಡಬಾರ್ದು ಅಂತ, ನಾನು ನಿನ್ನನ್ನು ನಂಬ್ಕೊಂಡು ಇಲ್ಲಿಗೆ ಬಂದು ದೊಡ್ಡ ತಪ್ಪು ಮಾಡಿಬಿಟ್ಟೆ, ಇದರಲ್ಲಿ ನನ್ನ ಮನೆಯವ್ರದ್ದೇ ಸರಿ ಇರೋದು ಅಂತ ರವಿ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಇದರಲ್ಲಿ ನನ್ನ ತಪ್ಪೇನಿದೆ ರವಿ, ನನಗೂ ನಿನ್ನಷ್ಟೇ ಗೊತ್ತಿರೋದು ಅಂತ ಹೇಳಿದಾಗ ರವಿ ಹೇಳ್ತಾನೆ, ನಾವು ತಿಳ್ಕೊಳ್ಬೇಕಿತ್ತು, ನಮ್ಮಿಂದ ದೊಡ್ಡ ತಪ್ಪಾಯಿತು. ನಾನು ಸೂರ್ಯನ ಬಗ್ಗೆ ಯಾರಾದರೂ ಏನಾದರೂ ಹೇಳಿದರೆ ಅದು ಒಪ್ಕೊಳ್ತೀನಿ, ಆದರೆ ನಮ್ಮ ಮೀನಾ ಅತ್ತಿಗೆ ಬಗ್ಗೆ ಯಾರಾದರೂ ಏನಾದರೂ ಹೇಳಿದರೆ ಅದನ್ನು ಒಪ್ಕೊಳ್ಳಲ್ಲ. ಮೊದಲು ನಾವು ಮದುವೆ ಆದಾಗ ಯಾರೂ ನಮ್ಮ ಜೊತೆ ನಿಂತ್ಕೊಳ್ಳಿಲ್ಲ, ನಮ್ಮ ಜೊತೆ ನಿಂತ್ಕೊಂಡಿರೋದೇ ಮೀನಾ ಅತ್ತಿಗೆ. ಅಂಥವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ನಿನ್ನ ಅಪ್ಪ ಅಮ್ಮ, ಅದನ್ನು ನಾನು ಸಹಿಸೋದಿಲ್ಲ ಅಂತ ರವಿ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಹೌದು ರವಿ, ನಾನು ಆ ರೌಡಿನೇ ಏನೋ ತಪ್ಪು ಮಾಡಿದ್ದಾನೆ ಅಂತ ಅಂದ್ಕೊಂಡಿದ್ದೆ, ಆದರೆ ಇವಾಗ ಈ ಸೀಡಿ ನೋಡಿದ ಮೇಲೆ ಅರ್ಥ ಆಯಿತು, ಮಾಮ್ ಡ್ಯಾಡ್ ಮಾತಾಡಿದ ಪೂರ ಮೀನಾ ಅಕ್ಕನ ಬಗ್ಗೆ. ಮೀನಾ ಅಕ್ಕನಿಗೆ ಯಾರಾದರೂ ತೊಂದರೆ ಕೊಟ್ಟರೆ ನಾನು ಕ್ಷಮಿಸೋದಿಲ್ಲ ಅವರನ್ನು. ಮೀನನ್ನ ಸೂರ್ಯನಿಂದನೇ ದೂರ ಮಾಡಬೇಕು ಅಂತ ನೋಡ್ದವಳು ನಾನು, ಯಾಕಂದರೆ ಸೂರ್ಯ ಅವಳಿಗೆ ತೊಂದರೆ ಕೊಡೋದನ್ನೆಲ್ಲ ನಾನು ನೋಡಿದ್ದೀನಿ. ಅಂಥದ್ರಲ್ಲಿ ನಮ್ಮ ಅಮ್ಮ ಅಪ್ಪ ಅವಳಿಗೆ ತೊಂದರೆ ಕೊಡೋದಕ್ಕೆ ಬಿಡ್ತೀನ? ಇರು, ಅಪ್ಪ ಅಮ್ಮ ಮನೆಗೆ ಬರಲಿ, ಅವರಿಗೆ ಗ್ರಹಚಾರ ಬಿಡಿಸ್ತೀನಿ ಅಂತ ಶ್ರುತಿ ಹೇಳಿದಾಗ ರವಿ ಹೇಳ್ತಾನೆ, ಇಲ್ಲ, ಈ ಮನೆಯಲ್ಲಿ ಇನ್ನೊಂದು ಕ್ಷಣ ನಾನಿರೋದಿಲ್ಲ ಅಂತ ಹೇಳಿ ಬೈಕ್ ತಗೊಂಡು ರವಿ ಹೋಗ್ಬಿಡ್ತಾನೆ. ಆಗ ಶ್ರುತಿಗೆ ತುಂಬಾ ಬೇಜಾರಾಗಿ ರವಿ ರವಿ ಅಂತ ಬೈಕ್ ಹಿಂದನೇ ಓಡ್ತಾಳೆ. ಈ ಕಡೆ ಶಾಂತಿ ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ ಇರ್ತಾಳೆ. ಅದೇ ಸಮಯಕ್ಕೆ ರಂಗನಾಥ್ ಕೇಳ್ತಾನೆ, ಏನಾಯ್ತು ಶಾಂತಿ, ಯಾಕೆ ಈ ಥರ ಓಡಾಡ್ತಿದ್ಯಾ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ನನ್ನ ಕಷ್ಟ ಯಾರಿಗೆ ಅರ್ಥ ಆಗುತ್ತೆ, ಒಬ್ಳು ಕೋಟ್ಯಾಧೀಶ್ವರ ಸೊಸೆ ಅಂತೂ ಮನೆ ಬಿಟ್ಟು ಹೋದ್ಲು, ಇನ್ನೊಬ್ಳು ಸೊಸೆನಾದರೂ ಚೆನ್ನಾಗಿ ಉಪಯೋಗಿಸ್ಕೋಣ ಅಂತ ಹೇಳಿದರೆ ಇವಳು ತಂದೆಗೂ ಬಿಸ್ನೆಸ್ಸಲ್ಲಿ ಲಾಸು ಅದು ಇದು ಅಂತ ಹೇಳ್ತಿದ್ದಾರೆ ಅಂತ ಶಾಂತಿ ಹೇಳಿದಾಗ ರಂಗನಾಥ್ಗೆ ಕೋಪ ಬರುತ್ತೆ. ಏ ಏನೇ ನೀನು ಯಾವಾಗಲೂ ದುಡ್ಡು ದುಡ್ಡು ಅಂತ ಸಾಯ್ತಿರ್ತೀಯಲ್ಲ, ಮಕ್ಳಿಗೆಲ್ಲ ಮದುವೆ, ನಮ್ಮ ಮೊಮ್ಮಕ್ಳ ಜೊತೆ ಆಟ ಆಡಬೇಕಂತ ನಿನಗನ್ಸಲ್ವಾ ಅಂತ ರಂಗನಾಥ್ ಕೇಳಿದಾಗ ಶಾಂತಿ ಹೇಳ್ತಾಳೆ, ರೀ ಅದೆಲ್ಲ ನಾವು ಹಣ್ಣಣ್ಣು ಮುದುಕಿ ಆದಮೇಲೆ ನೋಡೋಣ, ಈಗ ಸದ್ಯಕ್ಕೆ ನೀವು ಬಾಯಿ ಮುಚ್ಕೊಂಡಿರಿ ಅಂತ ಶಾಂತಿ ಹೇಳ್ತಾಳೆ. ಅದೇ ಸಮಯಕ್ಕೆ ಮೀನಾ ಕಾಫಿ ತಗೊಂಡು ಹೊರಗಡೆ ಬರ್ತಾಳೆ. ಮಾವ ಕಾಫಿ ತಗೊಳ್ಳಿ ಅಂತ ಹೇಳ್ತಾಳೆ. ರಂಗನಾಥ್ ಕಾಫಿ ತಗೊಂಡು ಕುಡಿತಾರೆ. ಆಗ ಶಾಂತಿ ಹತ್ರ ಬಂದು ಅತ್ತೆ ಕಾಫಿ ತಗೊಳ್ಳಿ ಅಂತ ಹೇಳಿದಾಗ ನನಗೆ ಬೇಡ ಕಣೆ ಹೋಗು ಅಂತ ಹೇಳ್ತಾರೆ. ಆಗ ಮೀನಾ ಯಾಕತ್ತೆ ತಗೊಳ್ಳಿ ಅಂತ ಹೇಳಿದಾಗ ನನಗೆ ಬೇಡ ಅಂತ ಹೇಳಿದರೆ ಅರ್ಥ ಆಗಲ್ವಾ ಅಂತ ಹೇಳಿ ಕಾಫಿನ ಚೆಲ್ಬಿಡ್ತಾರೆ. ಆ ಕಾಫಿ ಗ್ಲಾಸ್ ಬಿದ್ದಿರೋ ಸೌಂಡ್ ಕೇಳಿ ಸೂರ್ಯ, ರೋಹಿಣಿ, ಮನೋಜ್ ಎಲ್ಲ ಹೊರಗಡೆ ಬರ್ತಾರೆ. ಆಗ ರಂಗನಾಥ್ಗೆ ಕೋಪ ಬರುತ್ತೆ. ಏನು ಶಾಂತಿ, ಏನಾಗಿದೆ ನಿನಗಿವತ್ತು, ಏನಾದರೂ ದೆವ್ವ ಗಿವ್ವ ಮೆಟ್ಕೊಂಡಿದ್ಯಾ ಅಂತ ಕೂಗಾಡ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಮೊದಲೇ ನನಗೆ ಬೇಡ ಅಂತ ಹೇಳ್ದೆ ತಾನೆ, ಮತ್ತ್ಯಾಕೆ ನನಗೆ ತಗೋ ತಗೋ ಅಂತ ಹೇಳಬೇಕಿತ್ತು? ಆ ಕೋಟ್ಯಾಧೀಶ್ವರ ಸೊಸೆನ ಮನೆಯಿಂದ ಆಚೆ ಓಡಿಸಿ ಈ ನಯಾ ಪೈಸೆ ಪ್ರಯೋಜನ ಇಲ್ಲದೆ ಇರೋಳು ಮನೆಯಲ್ಲಿದ್ದಾಳೆ. ಇವರಿಬ್ಬರು ಗಂಡ ಹೆಂಡ್ತಿದೆ ಇಲ್ಲಿ ಸಾಮ್ರಾಜ್ಯ ಆಗಿಬಿಟ್ಟಿದೆ, ಇದು ನನ್ನ ಮನೆ, ನನಗಿಲ್ಲಿ ನೆಮ್ಮದಿಯಾಗಿ ಇರೋದಕ್ಕೆ ಆಗ್ತಾ ಇಲ್ಲ ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಅವರಿಬ್ಬರನ್ನ ಕಂಡ್ರೆ ಯಾಕೆ ನೀನು ಅಷ್ಟೊಂದು ಉರಿದು ಬಿಡ್ತೀಯೇ, ನೀನಂದರೆ ಎಷ್ಟು ಇಷ್ಟಪಡ್ತಾರವಳು ಅವರು, ನೀನು ಊಟ ಮಾಡದೇ ಇರುವಾಗ ಆ ಕಂದ ಎಷ್ಟೊಂದು ನೊಂದ್ಕೊಂಡು ನಿನಗೆ ಎಷ್ಟೊಂದು ಐಡಿಯಾ ಮಾಡಿ ಊಟ ಮಾಡಿಸಿದ್ರು, ನಿನಗೆ ಸ್ವಲ್ಪನೂ ಕೃತಜ್ಞತೆಯೇ ಇಲ್ವಲ್ಲೇ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ನಾನೇನಾದರೂ ಬೇಡ್ಕೊಂಡಿದ್ನ ನನಗೆ ಊಟ ಮಾಡಿಸಿ ಅಂತ, ಅವನೇ ಏನೇನೋ ಪೀಸ್ ಪಲಾವು ಅದು ಇದು ಅಂತ ತಂದು ನನಗೆ ಊಟ ಮಾಡು ಅಂತ ಹೇಳ್ದ, ಅದನ್ನು ಬಿಟ್ಟು ನಾನೇನು ಅವನ ಹತ್ರ ಅವನ ಕಾಲು ಹಿಡ್ಕೊಂಡು ಊಟ ಮಾಡಿಸು ಅಂತೇನು ಕೇಳ್ಕೊಂಡಿಲ್ಲ ಅಂತ ಶಾಂತಿ ಹೇಳ್ತಾಳೆ. ಆಗ ಮತ್ತೆ ಶಾಂತಿ ಹೇಳ್ತಾಳೆ, ನನ್ನ ಮಗ ಮತ್ತು ಸೊಸೆ ಮನೆಯಿಂದ ಆಚೆ ಹೋಗೋದಕ್ಕೆ ಇವರೇ ಕಾರಣ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹೌದಪ್ಪ, ನೀವೆಷ್ಟೇ ಸಮರ್ಥನೆ ಇವ್ರ ಬಗ್ಗೆ ಮಾಡಿದ್ರು ಮನೆಯಿಂದ ರವಿ ಮತ್ತು ಶ್ರುತಿ ಹೊರಗಡೆ ಹೋಗೋದಕ್ಕೆ ಇವರಿಬ್ಬರು ಕಾರಣ, ಅವ್ರ ಜೊತೆ ನೀವು ಸಹ ಕಾರಣ ಅಂತ ಹೇಳ್ತಾನೆ. ಅದನ್ನು ಕೇಳಿ ರಂಗನಾಥ್ಗೆ ಶಾಕ್ ಆಗುತ್ತೆ. ಆಗ ಅದನ್ನು ಕೇಳಿ ಸೂರ್ಯನಿಗೆ ತುಂಬಾ ಕೋಪ ಬರುತ್ತೆ. ಏ ದಂಡಪಿಂಡ ಪೆಂಗ್ಯ, ಏನೋ ಮಾತಾಡ್ತಿದ್ಯಾ, ನನ್ನ ಅಪ್ಪನಿಗೆ ಕೆಟ್ಟವರು ಅಂತ ಹೇಳ್ತಿದ್ಯಾ ಅಂತ ಹೇಳಿ ಮನೋಜನ್ಗೆ ಸರಿಯಾಗಿ ಹೊಡಿತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.